ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ News18ನ ಪಂಚಾಯಿತಿ. ನನ್ನ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ರಾಜಕೀಯ ಕಾರಣಕ್ಕಾಗಿ ನನ್ನ ರಾಜಕೀಯ ಜೀವನಕ್ಕೆ ಮಸಿ ಬಳಿಯೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅಂತ ಮುಖ್ಯಮಂತ್ರಿ siddaramaiah ಮೂಡಾ ಪ್ರಕರಣ ಬೆಳಕಿಗೆ ಬಂದಲ್ಲಿಂದಲೂ ಕೂಡ ಹೇಳ್ತಾನೆ ಬಂದರು. ಹೋದಲ್ಲಿ ಬಂದಲ್ಲಿ ಇದೇ ವಾದವನ್ನು ಮುಂದಿಟ್ಟು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಈಗ ಲೋಕಾಯುಕ್ತ ಪೊಲೀಸರು ಮೂಡಾ ಪ್ರಕರಣದಲ್ಲಿ ಆರೋಪಿ ನಂಬರ್ 1 ಆಗಿದ್ದ cm siddaramaiah ಸೇರಿದಂತೆ ನಾಲ್ವರ ವಿರುದ್ಧ ಬಿ ರಿಪೋರ್ಟ್ ಹಾಕೋದಿಕ್ಕೆ ಹೊರಟಿದ್ದಾರೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಕ್ಲೀನ್ ಕ್ಲೀನ್. siddaramaiah ತಮ್ಮ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ತೀರಾ ಇಕ್ಕಟ್ಟಿಗೆ ಸಿಲುಕುವಂತಹ ಆರೋಪ ಎದುರಿಸಿರುವಂಥದ್ದು ಮೂಡಾ ಹಗರಣ ಹೊರಬಿದ್ದ ಮೇಲೆ. ಹಿಂದೆ ಹ್ಯೂಬ್ಲೋ ವಾಚ್ ಪ್ರಕರಣದಲ್ಲಿ ಒಂದು ಸ್ವಲ್ಪ ಇರುಸು ಮುರುಸು ಎದುರಿಸಿದ್ರು, ಆದರೆ ನಂತರ ಅದನ್ನು ಕೊಟ್ಟು ವಾಪಸ್ ಮಾಡಿ ಈ ಥರದೆಲ್ಲವೂ ಕೂಡ ಆಯಿತು, ಅಲ್ಲಿ ಮುಗಿದೋಗಿತ್ತು ಆ ಪ್ರಕರಣ. ಆದರೆ siddaramaiah 2 ಬಾರಿ ರಾಜ್ಯದ ಉಪಮುಖ್ಯಮಂತ್ರಿ, 2 ಬಾರಿ ಮುಖ್ಯಮಂತ್ರಿ ಆದಾಗಲೂ ಅವರ ಪತ್ನಿ ಎಲ್ಲೂ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಾಗಲಿ ಖಾಸಗಿ ಸಮಾರಂಭಗಳಲ್ಲೇ ಆಗಲಿ siddaramaiah ಜೊತೆಗೆ ಕಾಣಿಸ್ಕೊಂಡಂಥವರಲ್ಲ. ಹಾಗಿದ್ರು, ಯಾಕಂದರೆ ಅವರು ಮಾಧ್ಯಮದ ಕಣ್ಣಿನಿಂದ ಬಹಳ ದೂರಕ್ಕೆ ಇದ್ದಂಥವ್ರು. ಅವರು ಎಲ್ಲೋ ಅಪರೂಪಕ್ಕೆ ಒಂದೋ ಎರಡೋ ಬಾರಿ ಸಿಕ್ಕಿದ್ದಾರೆ ಬಿಟ್ಟರೆ ಮಾಧ್ಯಮಗಳ ಕ್ಯಾಮ್ರಾ ಕಣ್ಣಿಗೆ ಕೂಡ ಸಿಕ್ಕಿದಂಥವರಲ್ಲ. ಹಾಗಿದ್ರು ಕಳೆದ ಜುಲೈ ತಿಂಗಳಿನಿಂದ ಸಿಎಂ ಪತ್ನಿ ಪಾರ್ವತಿಯವರ ವಿರುದ್ಧ ಮೂಡಾದಲ್ಲಿ ಸೈಟ್ ಪಡೆದಂತಹ ಆರೋಪ, ವೈಟ್ನರ್ ಬಳಸಿ ದಾಖಲೆ ತಿದ್ದಿದ ಆರೋಪ, ಜೊತೆಗೆ ಇದಕ್ಕಾಗಿ ಸಿಎಂ siddaramaiah ಪ್ರಭಾವ ಬಳಸಿರುವಂತಹ ಆರೋಪ ಕೇಳಿಬಂದಿತು. ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕ ಮೇಲೆ ಹೈಕೋರ್ಟ್ ಕೂಡ ರಾಜ್ಯಪಾಲರ ಆದೇಶವನ್ನು ಎತ್ತಿ ಹಿಡಿದಿದ್ದರಿಂದ ಜನಪ್ರತಿನಿಧಿಗಳ ಕೋರ್ಟ್ನ ಆದೇಶದಂತೆ cm siddaramaiah, ಅವರ ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಜಮೀನಿನ ಮೂಲ ಮಾಲೀಕ ದೇವರಾಜು ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ನಂತರ ಲೋಕಾಯುಕ್ತ ತನಿಖೆಗೂ ಕೋರ್ಟ್ ಆದೇಶವನ್ನ ಮಾಡಿತ್ತು. ಆದರೆ ತನಿಖೆ ಮುಗಿಸಿದ ಲೋಕಾಯುಕ್ತ ಪೊಲೀಸರಿಗೆ ತನಿಖೆಯ ವೇಳೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ವಂತೆ. ಇದರಿಂದಾಗಿ ತಮ್ಮ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕಿಯೇ ಇಲ್ಲ ಎನ್ನುತ್ತಿದ್ದ siddaramaiah ಮತ್ತೆ ಕ್ಲೀನ್ ಕ್ಲೀನ್ ಆಗಿದ್ದಾರಾ? ಮತ್ತೆ ಅವರಿಗೆ ತೊಂದರೆ ಏನಾದರೂ ಇದೆಯಾ? ಇಡಿ ನಡೆಸ್ತಾ ಇರುವಂಥ ತನಿಖೆ ಕತೆ ಏನಾಗುತ್ತೆ? ದೂರುದಾರ ಸ್ನೇಹಮಯಿ ಕೃಷ್ಣ ಮಾಡಿರುವಂತಹ ಶಪಥ ಎಂಥದ್ದು? ಬಿಜೆಪಿ ನಾಯಕರ ನಿಲುವು ಏನು ಅನ್ನೋದನ್ನ ಒಂದು ವಿವರವಾದಂತಹ ವರದಿಯ ಮೂಲಕವಾಗಿ ನಿಮಗೆ ತೋರಿಸ್ತೀನಿ. ಕ್ಲೀನ್ ಕ್ಲೀನ್ ಬಗೆಗಿನ ಸುದ್ದಿಯನ್ನು ತೋರಿಸ್ತೀನಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಅಕ್ಕಿ ನಂಟು.
ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಅಕ್ಕಿ ನಂಟು ಶುರುವಾಗಿದೆ. ಯಾಕಂದ್ರೆ ಈ ಅಕ್ಕಿ ವಿಚಾರದಲ್ಲಿನೇ ಕೇಂದ್ರ ಸರ್ಕಾರದ ವಿರುದ್ಧ siddaramaiah ನವರ ಸರ್ಕಾರ 2023ರಲ್ಲಿ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದಾಗ ದೊಡ್ಡ ಸಮರವನ್ನು ಸಾರಿತು. ರಾಜಕೀಯದ ದುರುದ್ದೇಶದಿಂದ, ನಮ್ಮ ಗ್ಯಾರಂಟಿ ಬಗ್ಗೆ ಹೊಟ್ಟೆ ಕಿಚ್ಚಿನಿಂದ, ಬಡವರಿಗೆ ಅಕ್ಕಿ ಸಿಗಬಾರದು ಅನ್ನುವಂತಹ ಕಾರಣದಿಂದ ನಾವು ಕೇಳಿದ್ದ ಹೆಚ್ಚುವರಿ 5 ಕೆಜಿ ಅಕ್ಕಿ ಅವರ ಹತ್ರ ಇದ್ರೂ, ಅವರ ಗೋದಾಮುಗಳಲ್ಲಿ ಇದ್ರೂ ಕೇಂದ್ರ ಸರ್ಕಾರ ಕೇಂದ್ರದ ಗೋದಾಮುಗಳಿಂದ ಕೊಡ್ತಿಲ್ಲ ಅನ್ನುವಂಥ ಆಪಾದನೆಯನ್ನ ಮುಖ್ಯಮಂತ್ರಿ siddaramaiah ನವರು 2023ರಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಕ್ರಿಯೆ ನಡೀತಾ ಇರುವಾಗ ಹೇಳ್ತಾ ಇದ್ರು. ಕೇಂದ್ರ ಸರ್ಕಾರ ಅಕ್ಕಿ ಕೊಡದೇ ಇರೋದ್ರ ಬಗ್ಗೆ ವಿಶೇಷ ಸುದ್ದಿಗೋಷ್ಠಿ ನಡೆಸಿಯೂ ಕೂಡ ಆರೋಪವನ್ನು ಮಾಡಿದ್ರು. ಆದರೆ ಆಗ ಅಕ್ಕಿ ಕೊಡದ ಕೇಂದ್ರ ಸರ್ಕಾರ ಈಗ ಅಕ್ಕಿ ಕೊಡೋದಕ್ಕೆ ಒಪ್ಪಿದೆ. ಕರ್ನಾಟಕದವರೇ ಆಗಿರುವಂತಹ ಪ್ರಹ್ಲಾದ್ ಜೋಶಿಯವರು ಕೇಂದ್ರ ಸರ್ಕಾರದಲ್ಲಿ ಆಹಾರ ಮಂತ್ರಿಯಾದ ಮೇಲೆ ರಾಜ್ಯಕ್ಕೆ ಹೆಚ್ಚುವರಿ ಅಕ್ಕಿಯನ್ನು ಕೊಡೋದಕ್ಕೆ ಒಪ್ಪಿಗೆಯನ್ನು ಕೊಡಿಸಿದ್ದಾರೆ. ಅದು ಕೂಡ ಹಿಂದೆ 34 ರೂಪಾಯಿಗೆ ಒಪ್ಪಂದವಾಗಿ ಆಗಿತ್ತಲ್ಲ ರೇಟು, 34 ರೂಪಾಯಿ 1 ಕೆಜಿ ಅಕ್ಕಿಗೆ ಅನ್ನುವಂಥ ರೇಟು ಒಪ್ಪಂದ ಆಗಿತ್ತು. ಆ ಅಕ್ಕಿ ರೇಟನ್ನು 22.5 ರೂಪಾಯಿಗೆ ಕೇಂದ್ರ ಸರ್ಕಾರ ಇಳಿಸಿದೆ. ಕೇಂದ್ರಕ್ಕೂ ರಾಜ್ಯಕ್ಕೂ ಅಕ್ಕಿ ನಂಟು ಶುರುವಾದ ಮೇಲೆ ಈಗ ರಾಜ್ಯ ಸರ್ಕಾರ ಅನ್ನಭಾಗ್ಯದಲ್ಲಿ ಹೆಚ್ಚುವರಿ ಅಕ್ಕಿ ಬದಲು ಪ್ರತಿ ಕೆಜಿಗೆ 34 ರೂಪಾಯಿಯಂತೆ ಫಲಾನುಭವಿಗಳ ಅಕೌಂಟ್ಗೆ ಹಣ ಹಾಕುವುದನ್ನು ನಿಲ್ಲಿಸುವುದಕ್ಕೆ ತೀರ್ಮಾನಿಸಿದೆ. ಇದರಿಂದಾಗಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ಲಾಭ ಆಗುತ್ತೆ ಅಂದರೆ, ಎಷ್ಟು ಹಣ ಉಳಿಯುತ್ತೆ ಬೊಕ್ಕಸದಲ್ಲಿ. ಹಳೆ ಬಾಕಿ ದುಡ್ಡು ಅಂದರೆ 2 ತಿಂಗಳು 3 ತಿಂಗಳಿಂದ ದುಡ್ಡು ಬಂದಿಲ್ಲ ಅಂತ ನಮ್ಮ ಜನ ಹೇಳ್ತಾ ಇದ್ದಾರೆ. ಅವರ ಹಳೆ ಬಾಕಿ ದುಡ್ಡು ಬರುತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ ಇವತ್ತಿನ ಪಂಚಾಯಿತಿಯಲ್ಲಿ ನಿಮಗೆ ವಿವರವನ್ನು ಕೊಡ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಕ್ಲೀನ್ ಕ್ಲೀನ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಿಸಿರುವಂಥದ್ದು. ಯಾಕೆಂದರೆ siddaramaiah ನವರ ವಿರುದ್ಧ ಬಹಳ ಗುರುತರವಾದಂತಹ ಆಪಾದನೆ ಬಂದಂಥದ್ದು ಮೂಡಾ ಪ್ರಕರಣದಲ್ಲಿ. 2024ರ ಜುಲೈ ತಿಂಗಳಿನಲ್ಲಿ ಈ ಪ್ರಕರಣ ಬಯಲಾದ ಮೇಲೆ, ಅದು ವಿಶೇಷವಾಗಿ siddaramaiah ನವರ ಪಕ್ಷದ ನಾಯಕರುಗಳೇ, ಅವರ ಪರಮಾಪ್ತರಾಗಿರುವಂತಹ ಮರಿಗೌಡ್ರೆ, ಮುಡಾದಲ್ಲಿ ಹಗರಣ ನಡೆದಿದೆ, ಸುಮಾರು 5,000 ಕೋಟಿ ರೂಪಾಯಿಯಷ್ಟು ಹಗರಣ ನಡೆದಿದೆ ಅಂತ ಹೇಳಿದ ನಂತರ ಮೂಡಾ ಅಧ್ಯಕ್ಷರೇ ಹೇಳಿದ ಕಾರಣದಿಂದಾಗಿ ಏನಪ್ಪ ಇದು ಅಂತೇಳಿ ಹುಡುಕ್ತಾ ಹೋದಾಗ ಅದು ಬಂದು ತಲುಪಿದ್ದು ಮುಖ್ಯಮಂತ್ರಿಯವರ ಮನೆ ಬಾಗಿಲಿಗೆ. ಮುಖ್ಯಮಂತ್ರಿಯವರ ಪತ್ನಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವ್ರಿಗೆ 14 ಸೈಟ್ ಸಿಕ್ಕಿದೆ, 50-50 ಅನುಪಾತ ಸಿಕ್ಕಿದೆ. ಈ ಎಲ್ಲ ಆಪಾದನೆಗಳ ಮೇಲೆ ಮುಜುಗರಕ್ಕೊಳಗಾಗಿದ್ದಂಥ siddaramaiah ನವರು ಆಗೆಲ್ಲ ಹೇಳ್ತಾ ಇದ್ರು, ನನ್ನ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ನಂದು ತೆರೆದ ಪುಸ್ತಕ ಅಂತ ಹೇಳ್ತಿದ್ರು. ಅದು ಈಗ ಆ ಕಪ್ಪು ಚುಕ್ಕೆ ಹಾಗಾದ್ರೆ ಕ್ಲೀನ್ ಆಗಿದೆಯಾ? ವರದಿ ತೋರಿಸ್ತೀನಿ.
ಬಜೆಟ್ ತಯಾರಿಯ ಬ್ಯುಸಿಯಲ್ಲಿರುವ ಸಿಎಂ siddaramaiah ನವರಿಗೆ Big Relief ಸಿಕ್ಕಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸೈಟ್ ಹಂಚಿಕೆ ಹಗರಣ ಕೇಸ್ನಲ್ಲಿ ತನಿಖೆ ಮಾಡಿರುವ ಮೈಸೂರು ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ನೀಡಿದ್ದಾರೆ. ತನಿಖಾ ವರದಿಯನ್ನು ನಾಳೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಲ್ಲಿಸಲಿದ್ದಾರೆ. ಅದರ ಪೂರ್ವಭಾವಿಯಾಗಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿಗೆ ಲೋಕಾಯುಕ್ತ ಪೊಲೀಸರು ವಿವರಣೆಯೊಂದಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಸೈಟ್ ಹಂಚಿಕೆ ಪ್ರಕರಣದಲ್ಲಿ ಸಿಎಂ ಮೇಲಿನ ಆರೋಪಗಳಿಗೆ ಸಾಕ್ಷ್ಯಗಳಿಲ್ಲ ಎಂದು ನೋಟಿಸ್ ಕಾಪಿಯಲ್ಲಿ ಲೋಕಾಯುಕ್ತ ತನಿಖಾಧಿಕಾರಿ ಹೇಳಿದ್ದಾರೆ. ಸಿಎಂ ಸೇರಿದಂತೆ ಮೊದಲ 4 ಆರೋಪಿಗಳ ವಿರುದ್ಧ ಯಾವುದೇ ಸಾಕ್ಷಿಗಳಿಲ್ಲ ಅನ್ನೋದನ್ನ ಸ್ನೇಹಮಯಿ ಕೃಷ್ಣಗೆ ನೀಡಿರುವ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಮೂಲಕ ಆರೋಪಿಗಳಾದ ಮುಖ್ಯಮಂತ್ರಿ siddaramaiah, siddaramaiah ಪತ್ನಿ ಬಿಎನ್ ಪಾರ್ವತಿ, siddaramaiah ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಹಾಗೂ ಮೂಲ ಭೂಮಾಲೀಕ ದೇವರಾಜು ಅವರಿಗೆ Big Relief ಸಿಕ್ಕಿದೆ. ಸಿಎಂ ಸೇರಿದಂತೆ ನಾಲ್ವರ ವಿರುದ್ಧದ ಆರೋಪಗಳಿಗೆ ಸಾಕ್ಷ್ಯಗಳೇ ಇಲ್ಲ ಎಂಬುದು ಲೋಕಾಯುಕ್ತ ಪೊಲೀಸರ ವಾದ. ಭೂವ್ಯಾಜ್ಯ ಸೈಟ್ ಹಗರಣದ ಕೇಸ್ ಇದಾಗಿದ್ದು, ಇದು ಸಿವಿಲ್ ಸ್ವರೂಪದ್ದು. ಈ ಪ್ರಕರಣದಲ್ಲಿ ಯಾವುದೇ ಕ್ರಿಮಿನಲ್ ಅಂಶ ಕಾಣುತ್ತಿಲ್ಲ ಎಂದು ಉಲ್ಲೇಖವಾಗಿದೆ. ಕ್ರಿಮಿನಲ್ ಪ್ರಕರಣ ಆಗದ ಕಾರಣಕ್ಕೆ ಲೋಕಾಯುಕ್ತ ಸಂಸ್ಥೆಯು ನಾಲ್ವರು ಆರೋಪಿಗಳ ವಿರುದ್ಧ ತನಿಖೆ ನಡೆಸಲು ತಕ್ಕುದಾದ ಪ್ರಕರಣ ಅಲ್ಲ ಎಂದು ಹೇಳಲಾಗಿದೆ. ಸೈಟ್ ಹಂಚಿಕೆ ಹಾಗೂ ಅಕ್ರಮದ ಸಂಗತಿ ಅಥವಾ ಮುಡಾ ಬೈಲಾ ಮತ್ತು ಕಾನೂನಿನ ತಪ್ಪು ತಿಳುವಳಿಕೆ ಇದೆ ಎಂದು ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದೇ ಕಾರಣಕ್ಕೆ ಈ ಪ್ರಕರಣವು ಆರೋಪಿಗಳ ವಿರುದ್ಧ ಕ್ರಮ ಜರುಗಿಸಲು ತಕ್ಕದಲ್ಲ ಎಂದು ಹೇಳಲಾಗಿದೆ. ಬಹುಮುಖ್ಯವಾಗಿ ದೂರುದಾರ ಮಾಡಿರುವ ಆರೋಪಗಳಿಗೆ ಪೂರಕವಾದ ಸಾಕ್ಷ್ಯಾಧಾರಗಳ ಕೊರತೆ ಇದೆ. ಆರೋಪಿ 1ರಿಂದ ಆರೋಪಿ 4ರವರೆಗೆ ಇರುವ ಯಾರ ವಿರುದ್ಧವೂ ಸಾಕ್ಷಿಗಳಿಲ್ಲ ಎಂದು ಉಲ್ಲೇಖಿಸಲಾಗಿದೆ. ಉಳಿದಂತೆ ಮುಡಾದಿಂದ 2016ನೇ ಸಾಲಿನಿಂದ 2024ನೇ ಸಾಲಿನವರೆಗೆ ಹಂಚಿಕೆಯಾದ ಸೈಟ್ಗಳ ಬಗ್ಗೆ ತನಿಖೆ ಮಾಡಲಾಗುವುದು. ಸೈಟ್ ಹಂಚಿಕೆಗೆ 50:50 ಅನುಪಾತ ಪಾಲನೆ ಬಗ್ಗೆಯೂ ಹೆಚ್ಚುವರಿ ತನಿಖೆ ನಡೆಸಿ ಕಲಂ 173ರ ಪ್ರಕಾರ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಲಾಗುವುದು ಎಂಬ ಅಂಶಗಳನ್ನು ಉಲ್ಲೇಖಿಸಿ ಸ್ನೇಹಮಯಿ ಕೃಷ್ಣಗೆ ನೋಟಿಸ್ ನೀಡಲಾಗಿದೆ. ನೋಟಿಸ್ ಬಗ್ಗೆ ಅಥವಾ ತನಿಖೆ ಬಗ್ಗೆ ಏನೇ ತಕರಾರುಗಳಿದ್ದರೂ ಒಂದು ವಾರದೊಳಗೆ ಅದನ್ನ ನ್ಯಾಯಾಲಯಕ್ಕೆ ಹೇಳುವಂತೆಯೂ ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಇದನ್ನು ನೋಡುತ್ತಲೇ ದೂರುದಾರ ಸ್ನೇಹಮಯಿ ಕೃಷ್ಣ ಗರಂ ಆಗಿದ್ದಾರೆ. ಅಧಿಕಾರಿಗಳು ಆತ್ಮಸಾಕ್ಷಿ ಮಾರಿಕೊಂಡಿದ್ದು ಈ ಪ್ರಕರಣದಲ್ಲಿ ಸಿಎಂಗೆ ಶಿಕ್ಷೆಯಾಗುವವರೆಗೆ ಬಿಡೋದಿಲ್ಲ ಎಂದು ಶಪಥ ಮಾಡಿದ್ದಾರೆ.
ಇಲ್ಲೇ ಗೊತ್ತಾಗುತ್ತೆ. ಆದಷ್ಟು ಬೇಗ ಈ ಆರೋಪಿತರ ರಕ್ಷಣೆ ಮಾಡುವ ಕೆಲಸ ಕಾನೂನು ಸ್ಪಷ್ಟವಾಗಿರುತ್ತೆ. ನೀವು ನೋಡಬಹುದು, ದಂಡ ಪ್ರಕ್ರಿಯೆ ಸಮಿತಿಯ ಕಲಂ 173 ನೋಡಬಹುದು. ತನಿಖೆ ಸಂಪೂರ್ಣಗೊಂಡ ನಂತರ ಅಂತಿಮ ವರದಿ ಸಲ್ಲಿಸಬೇಕು ಅಂತ ಹೇಳುತ್ತೆ. ಆದರೆ ಇವರು ತನಿಖೆ ಇನ್ನೂ ಬಾಕಿ ಇಟ್ಕೊಂಡು ಈಗಲೇ ವರದಿ ಸಲ್ಲಿಸ್ತಾ ಇರೋದು ಇಲ್ಲಿ ಸ್ಪಷ್ಟ ಗೊತ್ತಾಗತ್ತೆ.
ಏನು ಆರೋಪಿಗಳಿದ್ರೆ ಅವ್ರ ರಕ್ಷಣೆ ಒಂದು ಕೆಲಸ ಮಾಡಿದ್ರೆ ತನಿಖೆ ಇನ್ನೂ ಬಾಕಿ ಇದೆ. ತನಿಖೆ ಬಾಕಿ ಇದ್ರೂ ಕೂಡ ಇವ್ರು 4 ಜನ ವಿರುದ್ಧ ಯಾವುದೇ ಸಾಕ್ಷ್ಯ ಇಲ್ಲ ಅಂತೇಳಿ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇದನ್ನ ಇಡೀ ರಾಜ್ಯದ ಜನತೆ ಗಮನಿಸಬೇಕಾಗಿದೆ. ನಾನೊಬ್ಬ SLC ಓದಿರೋ ಸಾಮಾನ್ಯ ವ್ಯಕ್ತಿ ಈ ಆರೋಪನ ಸಾಬೀತುಪಡಿಸಿ ಈ ರಾಜ್ಯದ ಮುಖ್ಯಮಂತ್ರಿ siddaramaiah ಶಿಕ್ಷೆ ಕೊಡಿಸಲಿಲ್ಲ ಅಂತಂದ್ರೆ ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ. ನಾನು ಸಾಕಷ್ಟು ಸಾಕ್ಷ್ಯಗಳನ್ನು ಕೊಟ್ಟಿದ್ರು ಕೂಡ ಸಾಕ್ಷ್ಯಗಳ ಕೊರತೆ ಅನ್ನೋ ಸುಳ್ಳು ಮಾಹಿತಿಯನ್ನು ನೀಡಿ ಏನು 4 ಜನ ಆರೋಪಿಗಳಿದ್ದಾರೆ, ಸಾಕ್ಷ್ಯಗಳ ಕೊರತೆ ಇದೆ ಅನ್ನೋಲ್ಲಿ ಅವ್ರ ವಿರುದ್ಧ ಬಿ ಅಂತಿಮ ವರದಿ ಸಲ್ಲಿಸ್ತಾ ಇದೀವಿ. ಇದನ್ನ ನೀವು ನ್ಯಾಯಾಲಯ ಪ್ರಶ್ನೆ ಮಾಡಬಹುದು ಅಂತೇಳಿ ನನಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಇವ್ರಿಗೆ ಎಷ್ಟು ತಿಳುವಳಿಕೆ ಇದೆ, ನಾಚಿಕೆ ಆಗ್ಬೇಕ್ರಿ. ಇಂಥ ಒಂದು ವರದಿ ಸಲ್ಲಿಸಕ್ಕೆ IPS ಓದಬೇಕಾ? ಏನು IPS ಅಂದ್ರೆ ಏನು ಅವ್ರಿಗೆ? ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಕಾನೂನು ಹೇಳ್ತಿದ್ದೀನಿ.
ಇನ್ನು siddaramaiah ವಿರುದ್ಧ ಮುಡಾ ಹಗರಣದ ಆರೋಪ ಬಂದ ದಿನದಿಂದಲೂ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಆರೋಪ ಪ್ರತ್ಯಾರೋಪಗಳು ಜೋರಾಗಿಯೇ ನಡೆದಿದ್ದವು. ಈಗ ಮತ್ತೊಮ್ಮೆ ಇವರ ವಾದ ಪ್ರತಿವಾದಗಳನ್ನ ನೋಡೋದಾದ್ರೆ, ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಖರೀದಿ ಅಂತ ಪದೇ ಪದೇ ಆರೋಪ ಮಾಡುತ್ತಿತ್ತು ಬಿಜೆಪಿ. ಅದಕ್ಕೆ ಟಾಂಗ್ ಕೊಟ್ಟಿದ್ದ ಕಾಂಗ್ರೆಸ್ 1988ರಲ್ಲಿ ದೇವನೂರು ಬಡಾವಣೆಗೆ ಭೂಸ್ವಾಧೀನವಾಗಿತ್ತು ಎಂದಿತ್ತು. siddaramaiah ಕುಟುಂಬದ ವಿರುದ್ಧ ಬಿಜೆಪಿ ಆರೋಪ ಮಾಡಿದ್ರೆ ಸಿಎಂ ಪತ್ನಿಗೆ ಸೇರಿದ ಜಮೀನು ಕೂಡ ಸ್ವಾಧೀನವಾಗಿತ್ತು, ಅದಕ್ಕಾಗೇ ಕೊಟ್ಟಿದ್ದು ಎಂಬುದು ಕಾಂಗ್ರೆಸ್ ವಾದವಾಗಿತ್ತು. siddaramaiah ಪತ್ನಿಗೆ 14 ಸೈಟುಗಳು ಸಿಕ್ಕಿವೆ ಎಂಬುದು ಬಿಜೆಪಿ ಆರೋಪ. ಅದಕ್ಕೆ ಕಾಂಗ್ರೆಸ್ ಹೇಳಿದ್ದು 50:50 ಅನುಪಾತದಲ್ಲಿ ಪರಿಹಾರ ರೂಪದಲ್ಲಿ ಸೈಟ್ ಕೊಡಲಾಗಿದೆ ಎಂಬುದು ಕಾಂಗ್ರೆಸ್ ವಾದವಾಗಿತ್ತು. 14 ಸೈಟುಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಿದ ಆರೋಪ ಮಾಡಿತ್ತು ಬಿಜೆಪಿ. ನಮಗೆ ಕೊಟ್ಟಿರುವ ಸೈಟ್ಗಳಿಂದಾಗಿ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಆಗಿದೆ ಎಂಬುದು ಸಿಎಂ ಕುಟುಂಬದ ವಾದವಾಗಿತ್ತು. ಹಂಚಿಕೆಯಾದ 14 ಸೈಟುಗಳ ಮೊತ್ತ 62 ಕೋಟಿ ಅಂತ ಬಿಜೆಪಿ ಪದೇ ಪದೇ ಕುಟುಕುತ್ತಿದ್ದರೆ ಸೈಟು ವಾಪಸ್ ಕೊಡ್ತೇವೆ, 62 ಕೋಟಿ ಕೊಡಲಿ ಎಂದಿತ್ತು ಸಿಎಂ ಕುಟುಂಬ. ಅಂತೆಯೇ ಮುಡಾಗೆ 14 ಸೈಟುಗಳನ್ನ ವಾಪಸ್ ನೀಡಲಾಗಿತ್ತು. ಇದೀಗ siddaramaiah ನವರಿಗೆ ಕ್ಲೀನ್ ಚಿಟ್ ಸಿಗುತ್ತಲೇ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ಮುಗಿಬಿದ್ದಿದ್ದಾರೆ. ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಎಂದು ನಾಮಫಲಕ ಹಿಡಿದು ಲೋಕಾಯುಕ್ತ ಕಚೇರಿಗೆ ಬಂದು ಸಿಎಂ ಪರ ಜೈಕಾರ ಹಾಕಿದ್ರು.
ಬಿಜೆಪಿಯವರು ಮತ್ತೆ ಜೆಡಿಎಸ್ನವರು ಒಬ್ಬ RTI ಕಾರ್ಯಕರ್ತ ಅಂತ ಸೈಡ್ ಆಕ್ಟರ್ನ ಸೃಷ್ಟಿ ಮಾಡಿ ಅವನ ಮೂಲಕ ತೇಜೋವಧೆ ಮಾಡಿ ಅವರ ಹೆಸರಿಗೆ ಮಸರಿ ಬಳಿಬೇಕು ಅನ್ನುವಂಥದ್ದು ಏಕೈಕ ಹುನ್ನಾರದಿಂದ ನಿರಂತರವಾಗಿ ಕಳೆದ 5-6 ತಿಂಗಳಿಂದ ಅವರ ಹೆಸರನ್ನ ಕೆಡಿಸುವಂಥದ್ದಕ್ಕೆ ಪ್ರಯತ್ನ ನಡೆದ್ರೂ ಕೂಡ ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇತ್ತು, ವ್ಯವಸ್ಥೆ ಮೇಲೆ ನಂಬಿಕೆ ಇತ್ತು. ನಮಗೆ 100ಕ್ಕೂ 100ರಷ್ಟು ಸತ್ಯ ಸಿಗುತ್ತೆ ಎನ್ನುವಂಥ ಕಾನ್ಫಿಡೆನ್ಸ್ ಇತ್ತು. ಇವತ್ತು ನಮಗೆ ಸತ್ಯಕ್ಕೆ ಜಯವಾಗಿದೆ.
ಇನ್ನೊಂದೆಡೆ ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ಬಿಜೆಪಿಯವರು ಈ ಹಿಂದೆ ನಡೆಸಿದ್ದು ಬೊಗಳೆ ಪಾದಯಾತ್ರೆ ಎಂದು ಛೇಡಿಸಿದ್ದಾರೆ. ಆದರೆ ಇದಕ್ಕೆ ತಿರುಗೇಟು ಕೊಟ್ಟಿರುವ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ನಮ್ಮ ಹೋರಾಟಕ್ಕೆ ಹಿನ್ನಡೆಯಾಗಿಲ್ಲ, ಸಿಎಂ ವಿರುದ್ಧ ಹೋರಾಟ ಮುಂದುವರಿಸುತ್ತೇವೆ ಎಂದಿದ್ದಾರೆ. ಮತ್ತೊಂದೆಡೆ ಮೇಲ್ಮನೆ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೂಡ siddaramaiahಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿರೋದ್ರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ, siddaramaiah ಕೈ ಕೆಳಗಿನ ಅಧಿಕಾರಿಗಳು ಹೇಗೆ ತನಿಖೆ ನಡೆಸಲು ಸಾಧ್ಯ ಎಂದು ಪ್ರಶ್ನಿಸಿದ್ದಾರೆ.
ಬಹುಶಃ ಅಡ್ವೊಕೇಟ್ಗಳಿಗೆ ಅಷ್ಟೇ ಹಣ ಕೊಟ್ಟಿರ್ಬೋದು ಅವರು. ಅಂಥ ಅಡ್ವೊಕೇಟ್ಗಳನ್ನೆಲ್ಲ ಕರೆದು ವಾದ ಮಂಡಿಸಿದ್ದಾರೆ ಕೋರ್ಟ್ಗಳಲ್ಲಿ. ಅಷ್ಟಲ್ಲದೆ ಅಪಾದನೆ ಬಂದ ತಕ್ಷಣ ರಾಜೀನಾಮೆ ಕೊಡಬೇಕಾಗಿತ್ತು ಮುಖ್ಯಮಂತ್ರಿಗಳು, ಕೊಡಲಿಲ್ಲ. ಹೇಗಾದರೂ ಮಾಡಿ ಉಳ್ಕೊಳ್ಬೇಕಂತೇಳಿ ಇಷ್ಟೆಲ್ಲ ಮಾಡಿ ತನ್ನ ಕೈ ತಳಗಡೆ ಇರ್ತಕ್ಕಂಥ ಅಧಿಕಾರಿಗಳು, ಇವತ್ತು ಮೈಸೂರಿನಲ್ಲೂ ಇರ್ಬೋದು, ಅಲ್ಲಿ ಕೂಡ ಅವ್ರಿಗೆ ಬೇಕಾದವರೇ ಅಧಿಕಾರಿಗಳಿದ್ರು. ಇವರ ಮೂಲಕ ಇವತ್ತು ಈ ಕೇಸನ್ನು ಮುಚ್ಚಿ ಹಾಕ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಇವರ ಪಾದಯಾತ್ರೆ ಬೊಗಳೆ, ಇವರದ ರಾಜಕೀಯ ಇಸ್ ನಾಟಕೀಯ, ಇದರಿಂದ ಯಾವ ಪ್ರಯೋಜನ ಆಗಲ್ಲ. ಕಾನೂನಿನ ಅಡಿನಲ್ಲಿ ಚೌಕಟ್ಟಿನಲ್ಲಿ ಏನಾಗಬೇಕಾಗಿದೆ ಅದಾಗಿದೆ. ಕಾನೂನಿಗೆ ಜಯ ಸಿಗ್ತದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮ್ಗೆ ವಿಶ್ವಾಸ ಇದೆ ಅಂತ ಹೇಳುವಂತ ಮಾತನ್ನ ಮೊದಲಿಂದ ಹೇಳಿದ್ದೇವೆ, ಇವತ್ತು ಕೂಡ ಹೇಳ್ತಾ ಇದ್ದೀವಿ. ಬಿಜೆಪಿಯವರ ರಾಜಕೀಯಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ.
ಲೂಟಿ ಆಗಿಲ್ಲ ಅಂದ್ರೆ ವಾಪಸ್ ಯಾಕೆ ಕೊಟ್ರು 14 ಸೈಟು? 300 ಕೋಟಿ ಆಸ್ತಿ ಯಾಕೆ ಸೀಸ್ ಮಾಡಿದ್ರು ED ಅನ್ನೋದು? ನಾವು ಮಾಡಿದ್ರಿಂದ ತಾನೇ ಇದೆಲ್ಲ ಆಗಿದ್ದು. ಅದರಿಂದ ಹೋರಾಟ ನಿಲ್ಸಲ್ಲ. ನಮ್ಮ ಲೆಕ್ಕದಲ್ಲಿ 3,000ರಿಂದ 4,000 ಕೋಟಿ ಅವ್ಯವಹಾರ ಆಗಿದೆ, ಅಷ್ಟು ವಾಪಸ್ ತರಬೇಕು. ಅಲ್ಲಿವರೆಗೂ ಹೋರಾಟ ನಡೀತದೆ. ಈ ಮೂಡ ಹಗರಣದನ್ನ ಯಾವ ರೀತಿ ನಾವು ಮುಂದೆ ತಗೊಂಡು ಹೋಗ್ಬೇಕು, ಹೇಗೆ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾಡ್ದು ಚರ್ಚೆ ಮಾಡ್ತೇವೆ.
ಈಗ ಲೋಕಾಯುಕ್ತ ತನಿಖೆಯಲ್ಲಿ ಸಿಎಂ siddaramaiah ನವರಿಗೆ ಕ್ಲೀನ್ ಚಿಟ್ ಸಿಕ್ಕಾಕ್ಷಣ ಪ್ರಕರಣ ಇಲ್ಲಿಗೆ ಅಂತ್ಯ ಆಗೋದಿಲ್ಲ ಎನ್ನುವುದನ್ನ ಮರೆಯಬಾರದು. ಯಾಕಂದ್ರೆ ಸಿಎಂ ಮುಂದೆ ಇನ್ನೂ ಹಲವು ಸವಾಲುಗಳಿವೆ. ಪ್ರಕರಣದಲ್ಲಿ siddaramaiah ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿರೋದ್ರಿಂದ ತನಿಖೆ ಸರಿಯಾಗಿ ನಡೆದಿಲ್ಲ ಎಂಬುದನ್ನು ಆಧರಿಸಿ ಸ್ನೇಹಮಯಿ ಕೃಷ್ಣ ಮತ್ತೆ ಹೈಕೋರ್ಟ್ ಮೆಟ್ಟಿಲೇರುವ ಸಾಧ್ಯತೆ ಇದ್ದೇ ಇದೆ. ಅಥವಾ ಸಿಬಿಐ ತನಿಖೆ ವಿಚಾರದಲ್ಲಿ ಹೈಕೋರ್ಟ್ ಈಗಾಗಲೇ ನೀಡಿರುವ ತೀರ್ಪಿನ ಜೊತೆಗೆ ಕ್ಲೀನ್ ಚಿಟ್ ಪ್ರಶ್ನಿಸಿ ಮತ್ತೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬಹುದು. ಇದೇ ವೇಳೆ ಇಡಿ ತನಿಖೆ ಚುರುಕುಗೊಂಡು ಬಂಧನ ಭೀತಿಯೂ ಎದುರಾಗಬಹುದು. ಸದ್ಯಕ್ಕೆ 16ನೇ ಬಜೆಟ್ ತಯಾರಿಯಲ್ಲಿರುವ cm siddaramaiah ಸ್ವಲ್ಪ ನಿರಾಳರಾಗಿದ್ದಾರೆ. ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಿರುವ siddaramaiah ಅವರಿಗೆ ಮುಂದೆ ಯಾವ ಸ್ವರೂಪದಲ್ಲಿ ಕಾನೂನಿನ ಕಂಟಕ ಎದುರಾಗುತ್ತದೆ ಎಂದು ನೋಡಬೇಕಿದೆ. Bureau report, News18.
ಹೀಗೆ siddaramaiah ನವರು ಸದ್ಯಕ್ಕೇನೋ ಕ್ಲೀನ್ ಕ್ಲೀನ್ ಅಂತ ಹೇಳ್ಕೊಳ್ಬೋದು, ಆದರೆ ನಿಜಕ್ಕೂ ಕೂಡ ಅವರು ಕ್ಲೀನ್ ಆಗಿ ಇದರಿಂದ ಹೊರ ಬರ್ತಾರಾ ಅನ್ನೋಂಥನ್ನ ಕುತೂಹಲದಿಂದ ನೋಡಬೇಕಾಗಿದೆ. ರಾಜಕೀಯದ ಸವಾಲುಗಳ ನಡುವೆ ಕಾನೂನಿನ ಸವಾಲುಗಳನ್ನು ಕೂಡ ಅವರು ಎದುರಿಸುವಂಥದ್ದು ಕೇವಲ ಇದೊಂದಕ್ಕೆ ಮುಕ್ತಾಯ ಆಗುತ್ತೆ ಅಂತ ಹೇಳಿದ್ರೆ ಮುಂದೆ ಕೂಡ ಬರುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ರಾಜ್ಯಕ್ಕೂ ಕೇಂದ್ರಕ್ಕೂ ಅಕ್ಕಿ ನಂಟು ಶುರುವಾಗಿದೆ. ಹೀಗಾಗಿ ಜನರಿಗೆ ಹೆಚ್ಚುವರಿ 5 ಕೆಜಿ ಅಕ್ಕಿ ಸಿಗ್ತಾ ಇದೆ. ಅನ್ನಭಾಗ್ಯದ DBT ಹಣ ಈಗಲಿಂದಲೇ ಬಂದಾಗತ್ತೆ. 34 ರೂಪಾಯಿ 1 ಕೆಜಿ ಕೊಡ್ತಿದ್ದ ಹಣ ನಿಲ್ಲಿಸ್ತಾರೆ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಇನ್ನು ಮುಂದೆ ದುಡ್ಡಿನ ಬದಲು ಸರ್ಕಾರ ಅಕ್ಕಿಯನ್ನು ಕೊಡೋದಕ್ಕೆ ಮುಂದಾಗಿರುವಂಥದ್ದು. DBT ಮೂಲಕ ದುಡ್ಡು ಹಾಕಿದ್ದಂತಹ ಸರ್ಕಾರ ಇನ್ನು ಮುಂದೆ ಅಕ್ಕಿಯನ್ನೇ ಕೊಡುತ್ತೆ, ಅಕ್ಕಿಯನ್ನೇ ಕೊಡುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಪ್ರತಿ ತಲೆಗೆ ಅಂದರೆ ತಲಾ ಇನ್ನು ಮುಂದೆ 5 ಕೆಜಿ ಅಲ್ಲ 10 ಕೆಜಿ ಅಕ್ಕಿಯನ್ನು ವಿತರಣೆ ಮಾಡಲಾಗುತ್ತೆ. ನೀವು ಏನು ರೇಷನ್ ಅಂಗಡಿಗೆ ಹೋದಾಗ 10 ಕೆಜಿ ಅಕ್ಕಿನೇ ಕೊಡ್ತಾರೆ. ಫೆಬ್ರವರಿ ತಿಂಗಳಲ್ಲೇ ತಲಾ 10 ಕೆಜಿ ಅಕ್ಕಿಯ ವಿತರಣೆ ಕಾರ್ಯ ಆರಂಭ ಆಗುತ್ತೆ. ರಾಜ್ಯದ 4.5 ಕೋಟಿ ಜನರಿಗೆ ಅಕ್ಕಿ ಪೂರೈಕೆ ಮಾಡುವಂಥದ್ದು ಈಗ ಸರ್ಕಾರದ ಮುಂದಿರುವಂಥ 4.5 ಕೋಟಿ ಜನರಿಗೆ ಈ ಅನ್ನಭಾಗ್ಯದ ಅಕ್ಕಿಯನ್ನು ಸಿಗುತ್ತೆ, ಅದು ತಲುಪಿಸ್ತಾರೆ. ಕರ್ನಾಟಕ ಸರ್ಕಾರಕ್ಕೆ ಅಕ್ಕಿ ನೀಡೋದಕ್ಕೆ ಕೇಂದ್ರ ಸರ್ಕಾರ ತನ್ನ ಒಪ್ಪಿಗೆಯನ್ನು ಸೂಚಿಸಿದೆ ಮತ್ತು ಇದರ ಪ್ರಕಾರವಾಗಿಯೇ ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಮುನಿಯಪ್ಪ ಅವರ ಮಾತುಕತೆ ಫಲಪ್ರದವಾಗಿದ್ದು, ಕೇಂದ್ರದ ಗೋಡೌನ್ಗಳಿಂದ ರಾಜ್ಯಕ್ಕೆ ಅಕ್ಕಿ ಬರುತ್ತೆ. 2 ಲಕ್ಷ ಟನ್ಗೂ ಅಧಿಕ ಅಕ್ಕಿ ಪೂರೈಸುವುದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿರುವಂಥದ್ದು. ಪ್ರಹ್ಲಾದ್ ಜೋಶಿ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಪ್ರತಿ ಕೆಜಿ ಅಕ್ಕಿಗೆ 22.5 22 ರೂಪಾಯಿ ದರದಲ್ಲಿ ಸರಬರಾಜು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿದೆ. ಹಾಗಾಗಿ ಸುಮಾರು 25 ರೂಪಾಯಲ್ಲಿ ಇದು ರೇಷನ್ ಅಂಗಡಿಗಳಿಗೂ ಕೂಡ ತಲುಪುತ್ತೆ ಅನ್ನುವಂಥದ್ದು. ಇದ್ರ ಬಗ್ಗೆ ಮುನಿಯಪ್ಪ ಅವರು ಮಾತನಾಡಿದರೆ ತೋರಿಸ್ತೀನಿ.
ನುಡಿದಂತೆ ನಡೀಬೇಕು ಅಂತೇಳಿ DBT ಮುಖಾಂತರ ಹಣವನ್ನು ಕೊಡ್ತಾ ಬಂದಿದ್ದೀವಿ. ಈಗ ಫೆಬ್ರವರಿಯಿಂದ ಈ ತಿಂಗಳಿಂದಾನೇ ಅಕ್ಕಿಯನ್ನು ಕೊಡುವಂಥದ್ದನ್ನು ಪ್ರಾರಂಭ ಮಾಡ್ತೀವಿ.
ಹಾಗೆಂತೇಳಿ ಬಾಕಿ ಇರೋ ಹಣ ಏನಾಗತ್ತೆ ಅದು ಕೂಡ ಮುನಿಯಪ್ಪ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಬಾಕಿ ದುಡ್ಡು ಕೊಡ್ತಾರಂತೆ. ನವೆಂಬರ್, ಡಿಸೆಂಬರ್, ಜನವರಿ ಹಣ DBT ಮೂಲಕ ಹಾಕ್ತಾರೆ. ಅಂದರೆ ಫೆಬ್ರವರಿ ತಿಂಗಳಿನಿಂದ ಮಾತ್ರ ಅಕ್ಕಿ ಕೌಂಟ್ ಆಗುತ್ತೆ. ಹಳೆ ಬಾಕಿಗೆ ಅಕ್ಕಿ ಕೊಡಲ್ಲ, ಬದಲಿಗೆ ಅಲ್ಲಿ ದುಡ್ಡೇ ಕೊಡ್ತಾರೆ. ತಾಂತ್ರಿಕ ದೋಷ ಸರಿಪಡಿಸಿದ್ದು ಶೀಘ್ರವೇ ದುಡ್ಡು ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ತಾಂತ್ರಿಕ ದೋಷವನ್ನು ಪರಿಹರಿಸಿದ್ದೀವಿ. ಅನಧಿಕೃತ ಕಾರ್ಡ್ ಪರಿಷ್ಕರಣೆ ಇದ್ದಿದ್ದರಿಂದಾಗಿ ಸಮಸ್ಯೆ ಆಗಿತ್ತು. ಈ ಅನಧಿಕೃತ ಕಾರ್ಡ್ಗಳನ್ನು ಸೈಡ್ಗಿಟ್ಟು APL BPL ಗೊಂದಲ ಇದ್ದಿದ್ದರಿಂದಾಗಿ ಹಣ ಹಾಕುವಂಥದ್ದು ತಡ ಆಯಿತು. ಈಗ BPL ಕಾರ್ಡ್ದಾರರಿಗೆ ಅನ್ನಭಾಗ್ಯದ ಅಕ್ಕಿ ಬದಲು ಹಣ ಏನು ಬಾಕಿ ಉಳ್ಕೊಂಡಿದೆ, ಶೀಘ್ರವೇ ಈ 3 ತಿಂಗಳ ಹಣ ಹಾಕ್ತೇವೆ ಅಂತ ಮಿನಿಸ್ಟರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನೋಡ್ತಾ ಹೋದಾಗ ಅನರ್ಹರಿಗೆ ಶಾಕ್ ಕಾದಿದೆ. ಯಾಕಂದರೆ ಅಕ್ರಮವಾಗಿ BPL card ಇಟ್ಕೊಂಡಿರುವವರಿಗೆ ಸರ್ಕಾರ ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ವಿಶೇಷವಾಗಿ ಯಾರೆಲ್ಲ ಅಕ್ರಮ BPL card ಇಟ್ಕೊಂಡಿದ್ದಾರೋ ಅಂಥವರು ಬೇಗನೆ ಒಂದು ವಾರದ ಕಾಲಾವಕಾಶ ಕೊಟ್ಟಿದ್ರೆ ಅಷ್ಟರೊಳಗಡೆ ಸರೆಂಡರ್ ಮಾಡಬೇಕು. BPL ಕಾರ್ಡ್ಗಳನ್ನು ಸರೆಂಡರ್ ಮಾಡಬೇಕು ಅಕ್ರಮವಾಗಿ ಇಟ್ಕೊಂಡಿದ್ರೆ, ಅನರ್ಹರು ಇಟ್ಕೊಂಡಿದ್ರೆ. ವಾರದೊಳಗಡೆ ಸರೆಂಡರ್ ಮಾಡದೇ ಇದ್ದಂಥವ್ರಿಗೆ ದಂಡ ಹಾಕುವಂಥದ್ದು ಫಿಕ್ಸ್. ಅಂದರೆ ಸರ್ಕಾರ ಹೇಳ್ತಾ ಇದೆ ನಾವು ಪೆನಾಲ್ಟಿ ಹಾಕ್ತೀವಿ ಅಂತೇಳಿ. ವಾರದೊಳಗಡೆ ಸರೆಂಡರ್ ಮಾಡದೇ ಇದ್ದಂಥವ್ರಿಗೆ ದಂಡ ಮಾಡಿದರೆ, ಒಂದು ವೇಳೆ ವಾರದೊಳಗಡೆ ಸರೆಂಡರ್ ಮಾಡಿದ್ರೆ ಅಂಥವ್ರಿಗೆ ದಂಡ ಹಾಕೋದಿಲ್ಲ, ಅವರ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತವೆ, ದಂಡ ಹಾಕೋದಿಲ್ಲ. ಒಂದು ವೇಳೆ ಅಕ್ರಮವಾಗಿ ಇಟ್ಕೊಂಡಿದ್ರೆ ದಂಡ ಕೂಡ ಹಾಕ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಮುನಿಯಪ್ಪ ಅವರು ಇದರ ಬಗ್ಗೆ ಕೂಡ ಮಾತನಾಡಿದ್ದಾರೆ.
ಪಟ್ಟಿಯಲ್ಲಿರೋ APLನವರು ಮೊದಲೇ ಅವರೇ ನಾವು ಅಪೀಲ್ ಮಾಡ್ತೀವಿ ಅವ್ರಿಗೆ, ಅವ್ರು ಬಿಟ್ಕೊಟ್ರೆ ಅವ್ರಿಗೆ ಪೆನಾಲ್ಟಿ ಇರಲ್ಲ. ನಾವು ಹೇಳಿದ ಮೇಲೇನು ಅವ್ರು ಬಿಟ್ಕೊಡ್ತಾ ಇದ್ರೆ ಪೆನಾಲ್ಟಿ ಹಾಕಲೇಬೇಕಾಗ್ತದೆ. ಅದಕ್ಕೊಂದು ಪೆನಾಲ್ಟಿ ಏನಂತ ಕಾನೂನಿದೆ, ಗೈಡ್ಲೈನ್ಸ್ ಇದೆ. ಅದನ್ನು ಅಲ್ಲಲ್ಲ, ನಾನು ಆ ಗೈಡ್ಲೈನ್ಸ್ ಇದನ್ನ ಒಂದು ಪ್ರಚಾರಕ್ಕೆ ಒಂದು ಅಡ್ವರ್ಟೈಸ್ಮೆಂಟೇ ಕೊಟ್ಬಿಡ್ತೀವಿ. ಒಂದು ವಾರದಿಂದಲೇ ಏನು ಮಾಡ್ತೀವಿ, ಆ ಗೈಡ್ಲೈನ್ಸ್ ಎಲ್ಲ ಹಾಕ್ತೀವಿ.
ಹೀಗೆ ಸರ್ಕಾರ ಈಗ ಗೈಡ್ಲೈನ್ಸ್ ಅನ್ನು ಕೂಡ ಫಿಕ್ಸ್ ಮಾಡಿದೆ, ಏನು ಮಾಡಬೇಕು, ಹೇಗಿರಬೇಕು ಎಲ್ಲವನ್ನು ಕೂಡ ಹೇಳ್ತಾ ಇದೆ. ಹಾಗೆಯೇ ಈಗ ಈ ಒಂದು ಬದಲಾವಣೆಯಿಂದ ಅಂದರೆ 5 kg ಅಕ್ಕಿಯನ್ನೇ ಹೆಚ್ಚುವರಿ ಕೊಡೋದ್ರಿಂದಾಗಿ ಸರ್ಕಾರಕ್ಕೂ ಕೂಡ ಅಂದಾಜು 1000 ಕೋಟಿಗೂ ಹೆಚ್ಚು, 1800 ಕೋಟಿ ರೂಪಾಯಿಯಷ್ಟು ಉಳಿಕೆ ಆಗುತ್ತೆ, ಹಣ ಉಳಿಕೆ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿರುವಂತಹ ಅಪ್ಡೇಟ್. ಹಾಗಾಗಿ ಇದರಿಂದಾಗಿ ಗ್ಯಾರಂಟಿಗೆ ಹೋಗ್ತಾ ಇದ್ದಂಥ ಹಣದಲ್ಲಿ ಒಂದಿಷ್ಟು ಹಣವನ್ನು ಸರ್ಕಾರಕ್ಕೆ ಉಳಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗತ್ತೆ ಈ ಹೆಚ್ಚುವರಿ ಅಕ್ಕಿ ಪೂರೈಕೆಯನ್ನು ಮಾಡೋದ್ರಿಂದ. ಯಾಕಂದರೆ ಒಳ್ಳೆಯ ಅಕ್ಕಿಯನ್ನು ಸರ್ಕಾರ ಕೊಡಬೇಕಾಗಿರೋದು ಸರ್ಕಾರದ ಜವಾಬ್ದಾರಿಯೂ ಕೂಡ. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.